ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. 3D contrast ಚೆಕ್ಸಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಾಂಟ್ರಾಸ್ಟ್ಗಳಿದೆ, ನೋಡೋಣ. So full sari checked pattern ಇದೆ, ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. ಬಾರ್ಡರಲ್ಲಿ ಬೆಂಟೆಕ್ಸ್ ಬಾರ್ಡರ್ಗೆ ಮೋಟಿವ್ಸ್ ಇದೆ ಆ್ಯಂಡ್ ಕೆಳಗೆ ಒಂದು small border. So 3D concept ಆಗುತ್ತೆ ಇದು ಕೂಡ. ಫಸ್ಟ್ ಕಲರ್ಸ್ ಇಡ್ತಾ ಹೋಗ್ತೀನಿ, ಆಮೇಲೆ ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಯುನೀಕ್ ಕಲರ್ ಕಾಂಬಿನೇಷನ್ಸ್ ಪ್ರತಿಯೊಂದೂ ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಆಗಿ ಏನಾರ ಬೇಕು ಅಂದರೆ ಈ ಥರ ಸ್ಯಾರೀಸ್ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಅಷ್ಟೇ ತುಂಬ ಯುನೀಕ್ ಕಲರ್ ಇದೆ, ಇದು ತುಂಬ ಯುನೀಕ್ ಕಲರ್ ಇದೆ. ಪಿಂಕ್ ಗ್ರೀನ್ ನಾರ್ಮಲ್ ಸಿಗುತ್ತೆ, pink green blue again different colour. So blue colour, light blue, black, orange, chikoo, chikoo gold. ಇದು ಕನಕಾಂಬ್ರ ಆಗಿರುತ್ತೆ, ಕನಕಾಂಬ್ರಾಗೆ purple, parrot green pink, bottle ಗ್ರೀನ್ಗೆ mustard, yellow pink. ಇದು ನೆವಿ ಬ್ಲೂ ಪರ್ಪಲ್ ಮಿಕ್ಸ್ ಇರೋ ಅಂಥದಕ್ಕೆ ಬ್ಲೂ. ಸೂಪರ್ಬ್ ಆಗಿರೋ ಸ್ಯಾರೀಸ್ ಇದೆ, ಒಂದಕ್ಕಿಂತ ಒಂದು ಸೂಪರ್ ಕಾಣ್ತಿದೆ ಆ್ಯಕ್ಚುಲಿ. ಸೊ ಗ್ರೀನ್ ಓಪನ್ ಮಾಡೋಣ. ಗ್ರೀನ್ಗೆ ಮಸ್ಟರ್ಡ್. ಈ ಸೀರೆಗಳ ಬೆಲೆ ₹12,490, 12,490 ಆಗುತ್ತೆ ನಿಮಗೆ. ಇದು 110 ಗ್ರಾಮ್ ಥಿಕ್ನೆಸ್ ಬರುತ್ತೆ, ತುಂಬ ಚೆನ್ನಾಗಿದೆ ಕಲರ್ ಕಾಂಟ್ರಾಸ್ಟ್. ಬಾಟಲ್ ಗ್ರೀನ್ಗೆ ಮಸ್ಟರ್ಡ್ ಕಲರ್ ಅಂತೀವಲ್ಲ ಆ ಥರ. ಸೊ ಇದು pallu, blouse plain with border. Silk mark certification ಕೂಡ ಸಿಗುತ್ತೆ ನಿಮಗೆ. ಅದರ ಸೀರೆ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you.